Hi friends, very good morning. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಸ್ಯಾಟರ್ಡೆ ಸಂಡೇ ಆಯಿತು ಅಂದರೆ ಬೆಂಗಳೂರು ಬಿಟ್ಬಿಟ್ಟು ಹೊರಗಡೆ ಹೋಗ್ಬೇಕು ಅನಿಸ್ತಾ ಇದೆ ಅಲ್ಲ, ಅದಕ್ಕೆ ನಾನಿವತ್ತು ಕನ್ಯಾಕುಮಾರಿಗೆ ಬಂದ್ಬಿಟ್ಟಿದ್ದೀನಿ. ಕನ್ಯಾಕುಮಾರಿಗೆ ಇವಾಗ ಅರ್ಲಿ ಮಾರ್ನಿಂಗ್ ಬೇಗ ಬಂದಿದ್ದಕ್ಕೆ ನನಗೆ ಇವಾಗ ಸನ್ ರೈಸ್ ಆಗೋದು ಚಾನ್ಸಸ್ ಕೂಡ ನೋಡ್ಬೋದು. ಬರ್ತಾ ಇದೆ ಅಲ್ಲಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬರ್ತಾ ಇದೆ. ಇನ್ನೂ ಸನ್ ರೈಸ್ ಆಗೋದು ಬಂದಿಲ್ಲ. ಈ ಕಡೆಲ್ಲ ಮೀನು ಹಿಡಿತಾ ಇದ್ದಾರೆ, ಮೀನು ಹಿಡಿಯೋ ಬೋಟ್ಗಳೆಲ್ಲ ಇದೆ. ನಾನು ಬೆಳಗ್ಗೆ ಬಂದ್ಬಿಟ್ಟಿದ್ದೀನಿ ಬಸ್ಸಲ್ಲಿ ಇಳ್ಸ್ಕೊಂಡು, ಯಾರು ಇಲ್ಲ, ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಇದು ಒಂದು ಹಳ್ಳಿ ಇದೆ, ಇಲ್ಲೇ ಸ್ಟಾಪ್ ಮಾಡಿಸಿದ್ರು, ಹೇಳಿದ್ರು ನನಗೆ ಸನ್ರೈಸ್ ನೋಡ್ಬೋದು, ಇಲ್ಲೇ ಬೀಚ್ ಪಕ್ಕದಲ್ಲಿದೆ ಅಂತ ಅಂದ್ಬಿಟ್ಟು. ಸೂಪರ್ ಆಗಿದೆ. ಇವಾಗ ಸೂಪರ್ ಆಗಿರೋ ಕನ್ಯಾಕುಮಾರಿನ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ, ಸನ್ರೈಸ್ ಹೆಂಗಿರುತ್ತೆ ಅಂತ. ಎಷ್ಟು ಚೆನ್ನಾಗಿದೆ ಜಾಗ ನಡ್ಕೊಂಡು ಹೋಗಕ್ಕೆ. ಅಲ್ಲಿ ನೋಡಿ ಹೆಂಗ್ ಬರ್ತಾ ಇದೆ. ಈ ಕಡೆ ಪುಟಾಣಿ ಪುಟಾಣಿ ಮನೆಗಳಿದೆ. ಬರ್ತಾ ಇದೆ ಸನ್ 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 ಸನ್. ಓಹೋ, ಸನ್ರೈಸ್ ನೋಡಿ ಅಲ್ಲೇ ಆಗ್ತಾ ಇದೆ. ಕೊನೆಗೆ ಅಂತೂ ಇಂತೂ ಇದು ಸಣ್ಣ ರೈಸ್ ಆಗಿರೋ ಪಾಯಿಂಟ್ ಬಂದ್ಬಿಟ್ಟೆ. ಆದ್ರೆ ಇದು ಸನ್ರೈಸ್ ಪಾಯಿಂಟ್ ಅಲ್ಲ, ಸನ್ರೈಸ್ ಬೇರೆ ಪಾಯಿಂಟ್ ಇದೆ. ತೋರಿಸ್ತೀನಿ ನೋಡಿ, ಅಲ್ಲಿ ನೋಡಿ ಸನ್ರೈಸ್. ಓ ಮೈ ಗಾಡ್, ಹೆಂಗ್ ಬರ್ತಾ ಇದೆ ಅಲ್ವಾ? ಕನ್ಯಾಕುಮಾರಿನಲ್ಲಿ ಸನ್ರೈಸ್ ನೋಡುವಂತಹ ಎಂತ ಅದ್ಭುತವಾದ ಕ್ಷಣ. ಇಡೀ ಎಷ್ಟು ಚೆನ್ನಾಗಿ ಸೂರ್ಯನ ಕಿರಣ ಬರ್ತಾ ಇದೆ. ಸಮುದ್ರ ಆಕ್ಚುಲಿ ಸನ್ರೈಸ್ ಇರೋದು ಆ ಕಡೆ, ಇದು ಸನ್ಸೆಟ್ ಆಗೋ ಇದು ಪ್ಲೇಸು, ಆದ್ರೂ ಇಲ್ಲೂ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ಅಲೆಗಳು ಅಲೆಗಳು ಬರ್ತಾ ಇದೆ. ಕೇಳಿಸ್ತಾ ಇದೆಯಾ? ಯಾರು ಇಲ್ಲ. ಹೆಂಗ್ ಬರ್ತಾ ಇದೆ ಅಂದ್ರೆ ಸೂರ್ಯ ನಮ್ಮ ಜೀವನದಲ್ಲಿ ಉದಯಿಸ್ತಾ ಇದ್ದಾನೆ, ನಮ್ಮ ಜೀವನ ಎಲ್ಲ ಉದ್ಧಾರ ಆಗ್ತಾ ಇದೆ ಅನ್ನೋ ತರ ಅನಿಸ್ತಾ ಇದೆ.
ಸ್ಪ್ರೆಡ್ ಆಗ್ತಾ ಇದೆ. ಫೈನಲಿ ನಾನು ಸನ್ರೈಸ್ ಎಲ್ಲ ಮುಗಿಸ್ತಾ ಇದ್ದೀನಿ. ನೋಡಿ, ಅಲ್ಲಿಂದ ಫುಲ್ ವಾಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ನನಗೆ ತುಂಬ ನಳ್ಳಿಗಳೆಲ್ಲ ಕಾಣಿಸ್ತಾ ಇದೆ, ಕ್ರಾಬ್ಸ್. ಆಚೆ ಬಂದ್ಬಿಟ್ಟು ಇದ್ರೊಳಗಡೆ ನಿಂತ್ಕೊಳ್ತಾ ಇದೆ. ಏ, ನನಗಿಲ್ಲೊಂದೇನೋ ಸಿಕ್ತು ಗೊತ್ತಾ ಇಲ್ಲಿ? ಮೈ ಗಾಡ್, ಏ ಶಂಕು ಇಲ್ಲಿ ಹೆಂಗಿದೆ? ಇಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ಎಷ್ಟೊಂದು ಶಂಕು ಎಲ್ಲ ಇದೆ ಇಲ್ಲಿ, ತುಂಬಾ ಚೆನ್ನಾಗಿದೆ ಗೊತ್ತಾ? ಅಲ್ಲೂ ಒಂದೇನೋ ಇದೆ, ಬ್ಲ್ಯಾಕ್ ಕಲರ್ ಶಂಕು ಅನ್ಸುತ್ತೆ ಅದು. ಅಲ್ಲೋಡಿ, ಮನೆಗಳೆಲ್ಲ ತುಂಬಾ ಚಿಕ್ಕ ಚಿಕ್ಕ ಮನೆ, ತುಂಬಾ ಪೀಸ್ಫುಲ್ ಆಗಿದೆ ಈ ಜಾಗ. ಅಲೆಗಳಂತೂ ಬಂದು ಬಂದು ಕೊಚ್ಕೊಂಡು ಹೋಗ್ತಾ ಇದೆ. ಫ್ರೆಂಡ್ಸ್, ಕನ್ಯಾಕುಮಾರಿಲಿ ಇವಾಗ ನಾನು ಒಂದು ಪ್ಲೇಸ್ ಬಂದಿದ್ದೀನಿ. ಇಲ್ಲಿ ತಾಟಿ ಒಂಥರ ಎಳ್ನೀರ್ ಥರ ಇದೆಲ್ಲ, ಇಲ್ಲಿ ಫೇಮಸ್ ಇದು. ಇಲ್ಲಿ 20 ರೂಪಾಯಿ, 20 ರೂಪಾಯಿ ಸಿಗುತ್ತೆ. ಅವರು ಏನೋ ಇದಾಕ್ಬಿಟ್ಟು ಕೊಡ್ತಾರೆ. ಹೆಂಗಿದೆ ನೋಡಿ, ಇವಾಗ ಅದಕ್ಕೆ ಹಾಕ್ಬಿಟ್ಟು ಕೊಡ್ತಾರೆ. ಒಂದು ಸ್ವಲ್ಪ ಶುಗರ್ ವಾಟರ್ ಹಾಕಿ.
அப்படியே தான் இருக்கும். அடுத்த கண்ணில் பிடிக்கவே செய்யாது.
ಫ್ರೆಂಡ್ಸ್, ಇವಾಗ ನಾನು ತಿರುವನಂತಪುರ ಬಂದಿದ್ದೀನಲ್ಲ, ಇಲ್ಲಿ ನಾನು ಇದು ಕೆಂಪು ಕೆಂಪುಗಿರೋ ಬನಾನ ತಗೊಂಡಿದ್ದೀನಿ. ಇದು ತಮಿಳ್ನಾಡಲ್ಲಿ ಮತ್ತೆ ಕೇರಳದಲ್ಲಿ ಮಾತ್ರ ಸಿಗುತ್ತೆ. ಇದು ಕುಟಿ ಕುಟಿ ಬನಾನ ಚೆನ್ನಾಗಿದೆ. ನಮ್ಮ ಕಡೆ ಸೈಡ್ ಸಿಗಲ್ಲ ಅಂತ ಅಂದ್ಬಿಟ್ಟು ಇವಾಗ ತಗೊಂಡು ಟ್ರೈ ಮಾಡ್ತಾ ಇದ್ದೀನಿ, ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಮೇಲ್ಗಡೆ ಕಾಯ್ತಾರ ಇದ್ರು, ಒಳಗಡೆ ತುಂಬ ಹಣ್ಣಾಗಿದೆ. ಒಂಥರ ಸ್ವೀಟ್, ಸಕ್ಕ ಸ್ವೀಟ್ ಅನ್ನಿಸ್ತಾ ಇದೆ.
ರಸಾಯನಕ್ಕೆ ಹಾಕ್ತಾರಲ್ಲ, ಸಕ್ಕರೆ ಹಾಕ್ದಾಗ ಮಿಕ್ಸ್ ಮಾಡಿರ್ತಾರಲ್ಲ, ಆ ಥರ ಇದೆ. ನಮ್ಮ ಬನಾನ ಬರೋದಕ್ಕಿಂತ ಡಿಫ್ರೆಂಟ್ ಆಗಿದೆ. ಇಲ್ಲೊಂದು ತಾವರೆ ಹೂವಗಳು ಹೆಂಗಿದೆ ಗೊತ್ತಾ? ತಾವರೆ ಹೂವಗಳದು ಎಲ್ಲ ಬಿಸಿಲಿದೆ ಅಲ್ಲ, ಒಣಗೋದಂಗೆ ಆಗ್ಬಿಟ್ಟಿದೆ. ನಾನು ಈ ಕಡೆಯಿಂದ ನೋಡ್ಕೊಂಡು ಹೋದಾಗ ಜಾಸ್ತಿ ಇತ್ತು, ಆ ಕಡೆಯಿಂದ ಬರ್ಬೇಕಾದ್ರೆ ಇಲ್ವೇ ಇಲ್ಲ ನೋಡಿ. ವಾತಾವರಣ ತುಂಬಾ ಸುಂದರವಾಗಿದೆ. ಈ ಬಿಸಿಲಲ್ಲೂ ಕೂಡ ತುಂಬಾ ಸುಂದರವಾಗಿದೆ. ಗಾಳಿ ತಂಪಾಗಿ ಬೀಸ್ತಾ ಇದೆ, ಆದ್ರೂ ಬಿಸಿಲು ಜಾಸ್ತಿ. ನಾ ಫೈನಲಿ ಬೆಳಗ್ಗೆಯಿಂದ ಸುತ್ತಾಕೊಂಡು ಆ ಕಡೆ ಎಲ್ಲ ಹೋಗ್ಬಿಟ್ಟು ಈ ಕಡೆ ಬರೋಷ್ಟ್ರಲ್ಲಿ ಟೈಮ್ ಆಗೋಗಿದೆ. ಕನ್ಯಾಕುಮಾರಿಗೆ ಬಂದಿದ್ದೀನಿ, ಇದೇ ಕನ್ಯಾಕುಮಾರಿ. ಆದ್ರೆ ಅಲ್ಲಿಗೆ ಹೋಗಕ್ ಅಲ್ಲಿಗೆ 4 ಗಂಟೆಯಿಂದಾನೇ ಟ್ರೈನ್ ಇದು ಆ ಬೋಟ್ಗಳೆಲ್ಲ ಸ್ಟಾಪ್ ಆಗ್ಬಿಡುತ್ತೆ. ಗ್ಲಾಸ್ ಬ್ರಿಡ್ಜ್ ಎಲ್ಲ ಇದೆ. ಅಲ್ಲೇ ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂ ಇದೆ. ಅಯ್ಯೋ, ಎಷ್ಟೊಂದು ದೊಡ್ಡ ಅಲೆಗಳು ಬರ್ತಾ ಇದೆ ಗೊತ್ತಾ? ತುಂಬಾ ದೊಡ್ಡ ಅಲೆಗಳು ಬರ್ತಾ ಇದೆ. ತುಂಬಾ ದೊಡ್ಡ ದೊಡ್ಡ ಅಲೆ ಇದೆ. ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ, ತುಂಬಾ ಜನ ಬಂದಿದ್ದಾರೆ. ಇಲ್ಲಿ ಅಲ್ಲಿಗೆ ಹೋಗ್ಬೇಕಾದ್ರೆ ಬಂತು, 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 ಬಂತು. ಇದೇ ರಾಮಸೇತು ಅಂದ್ರೆ ಶ್ರೀಲಂಕಾಗ್ ಹೋಗೋ ಅಂತ ಸಮುದ್ರ. ಅಲ್ಲಿಗೆ ಹೋಗ್ಬೇಕು ಅಂತ ಅಂದ್ರೆ ನಾವು ಬೋಟಲ್ಲೇ ಹೋಗ್ಬೇಕು. ಅಲ್ಲೇ ಇರೋದು ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂ. ಎಷ್ಟೊಂದು ಇವತ್ತು ಭಾನುವಾರ ಆಗಿರೋದ್ರಿಂದ ಫುಲ್ ರಶ್. ಎಷ್ಟೊಂದು ಜನ ಬಂದಿದ್ದಾರೆ. ಎಷ್ಟು ಜನ ಅಂದ್ರೆ ತುಂಬಾ ಜನ ಇದ್ದಾರೆ. ಎಲ್ಲಾ ಕಡೆನೂ ಕ್ರೌಡು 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 ಕ್ರೌಡು. ಅಲೆಗಳು ಬರ್ತಾ ಇದೆ. ಆ ಅಲೆಗಳ ಮಧ್ಯೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ ಕಾಶಿ ನೋಡಾದ್ಮೇಲೆ ಕನ್ಯಾಕುಮಾರಿ ನೋಡ್ಬೇಕು ಅಂತ ಅನ್ಬಿಟ್ಟು ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಕನ್ಯಾಕುಮಾರಿ ನೋಡಿದ್ದು ಜೊತೆಗೆ ಇವಾಗ ನಾನು ಕಾಶಿ ಅಲ್ಲಿ ಹೋಗ್ಬಿಟ್ಟು ಬಂದ್ರೆ ಕಾಶಿಯಿಂದ ಕನ್ಯಾಕುಮಾರಿವರೆಗೂ ಎಲ್ಲಾ ನೋಡ್ಬೇಕು ಅಂತ ಅನ್ನೋದು ಒಂದು ವಾಡಿಕೆ ಇದೆ. ಅಲ್ಲಿಂದ ತಂದಿರೋದು ಇಲ್ಲಿ ನೋಡ್ಕೊಂಡು ಕೊನೆಗೆ ನಾನು ಇವತ್ತು ಕನ್ಯಾಕುಮಾರಿ ನೋಡ್ದೆ. ಅರೆ ಇನ್ನೊಂದ್ಸಲ ಬರ್ಬೇಕು, ಅದ್ರೊಳಗಡೆ ಹೋಗ್ಬೇಕು.
അല്ല, ഒരു പിരി, ഒരേ ഒരു പിരി.